ಮೇಡಮ್, ಈಗ ಜಮ್ಮು
ದಿನಾಂಕರಂದು ಜಮ್ಮು ಕಾಶ್ಮೀರ್ನ pahalgam ನಲ್ಲಿ ಆಗಿರ್ತಕ್ಕಂಥ ಉಗ್ರರ ದಾಳಿ ಅನ್ನೋದು ಖಂಡನೀಯ ವಿಷಯವಾಗಿದೆ. ಸೊ ಅದರಲ್ಲಿ ನಮ್ಮ ಜಿಲ್ಲೆಯಿಂದ ಪ್ರವಾಸಿಗರು ಯಾರಿದ್ದಾರೆ ಅನ್ನುವಂಥ ಬಗ್ಗೆ ಮಾಹಿತಿಗೆ ತೆಗೆದುಕೊಳ್ಳಲು ಈಗಾಗಲೇ ನಾವು ಹೆಲ್ಪ್ಲೈನನ್ನು ಪ್ರಾರಂಭ ಮಾಡಿದ್ದೀವಿ. ಎಲ್ಲ ಸಾರ್ವಜನಿಕರು ಯಾರಾದರೂ ತಮ್ಮ ಬಂಧುಗಳು ಅಥವಾ ತಮ್ಮ ಪರಿಚಯ ಇದ್ದವರು ಯಾರಾದರೂ ಜಮ್ಮು ಕಾಶ್ಮೀರ ಪ್ರವಾಸಕ್ಕೆ ಹೋಗಿದ್ದವರಿದ್ದರೆ ನಮ್ಮ ಜಿಲ್ಲೆಯ ಕಂಟ್ರೋಲ್ ನಂಬರ್ಗೆ, ಪೊಲೀಸ್ ಇಲಾಖೆ ಕಂಟ್ರೋಲ್ ನಂಬರ್ಗೆ ಮತ್ತು ನಮ್ಮ ಹೆಲ್ಪ್ಲೈನ್ಗೆ ಮಾಹಿತಿ ನೀಡಿ ಸ ಆಡಳಿತಕ್ಕೆ ಸಹಕರಿಸಬೇಕಂತ ಈ ಮೂಲಕ ಕೋರುತ್ತೇನೆ. ಹೆಲ್ಪ್ಲೈನ್ ನಂಬರ್ಸ್ ಎಲ್ಲ ಒಂದು ಆರ್ಡರ್ ತಮಗೆ ಶೇರ್ ಮಾಡ್ತೀವಿ. ಇಲ್ಲಿವರೆಗಂತೂ ಅಧಿಕೃತವಾಗಿ ಯಾದಗಿರಿ ಜಿಲ್ಲೆಯಿಂದ ಯಾರು ಪ್ರವಾಸ ಹೋಗಿದ್ದಾರೆ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಅದನ್ನೇ ನಾವು ತಿಳಿದುಕೊಳ್ಳೋಕ್ಕಾಗಿಯೇ ಕಂಟ್ರೋಲ್ ಲೈನ್, ಕಂಟ್ರೋಲ್ ರೂಮ್ ಮತ್ತು ಹೆಲ್ಪ್ಲೈನನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.
ಹೆಲ್ಪ್ ಲೈನ್
ಕಾಂಟ್ಯಾಕ್ಟ್ ಮಾಡಿ ಮಾಹಿತಿಯನ್ನು ತಿಳಿಸಬೇಕು.
ಓಕೆ ಮೇಡಮ್, ಈಗ ಜಮ್ಮು
ದಿನಾಂಕರಂದು ಜಮ್ಮು ಕಾಶ್ಮೀರ್ನ pahalgam ನಲ್ಲಿ ಆಗಿರ್ತಕ್ಕಂಥ ಉಗ್ರರ ದಾಳಿ ಅನ್ನೋದು ಖಂಡನೀಯ ವಿಷಯವಾಗಿದೆ. ಸೊ ಅದರಲ್ಲಿ ನಮ್ಮ ಜಿಲ್ಲೆಯಿಂದ ಪ್ರವಾಸಿಗರು ಯಾರಿದ್ದಾರೆ ಅನ್ನುವಂಥ ಬಗ್ಗೆ ಮಾಹಿತಿಗೆ ತೆಗೆದುಕೊಳ್ಳಲು ಈಗಾಗಲೇ ನಾವು ಹೆಲ್ಪ್ಲೈನನ್ನು ಪ್ರಾರಂಭ ಮಾಡಿದ್ದೀವಿ. ಎಲ್ಲ ಸಾರ್ವಜನಿಕರು ಯಾರಾದರೂ ತಮ್ಮ ಬಂಧುಗಳು ಅಥವಾ ತಮ್ಮ ಪರಿಚಯ ಇದ್ದವರು ಯಾರಾದರೂ ಜಮ್ಮು ಕಾಶ್ಮೀರ ಪ್ರವಾಸಕ್ಕೆ ಹೋಗಿದ್ದವರಿದ್ದರೆ ನಮ್ಮ ಜಿಲ್ಲೆಯ ಕಂಟ್ರೋಲ್ ನಂಬರ್ಗೆ, ಪೊಲೀಸ್ ಇಲಾಖೆ ಕಂಟ್ರೋಲ್ ನಂಬರ್ಗೆ ಮತ್ತು ನಮ್ಮ ಹೆಲ್ಪ್ಲೈನ್ಗೆ ಮಾಹಿತಿ ನೀಡಿ ಸ ಆಡಳಿತಕ್ಕೆ ಸಹಕರಿಸಬೇಕಂತ ಈ ಮೂಲಕ ಕೋರುತ್ತೇನೆ. ಹೆಲ್ಪ್ಲೈನ್ ನಂಬರ್ಸ್ ಎಲ್ಲ ಒಂದು ಆರ್ಡರ್ ತಮಗೆ ಶೇರ್ ಮಾಡ್ತೀವಿ. ಇಲ್ಲಿವರೆಗಂತೂ ಅಧಿಕೃತವಾಗಿ ಯಾದಗಿರಿ ಜಿಲ್ಲೆಯಿಂದ ಯಾರು ಪ್ರವಾಸ ಹೋಗಿದ್ದಾರೆ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಅದನ್ನೇ ನಾವು ತಿಳಿದುಕೊಳ್ಳೋಕ್ಕಾಗಿಯೇ ಕಂಟ್ರೋಲ್ ಲೈನ್, ಕಂಟ್ರೋಲ್ ರೂಮ್ ಮತ್ತು ಹೆಲ್ಪ್ಲೈನನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.
ಹೆಲ್ಪ್ ಲೈನ್
ಕಾಂಟ್ಯಾಕ್ಟ್ ಮಾಡಿ ಮಾಹಿತಿಯನ್ನು ತಿಳಿಸಬೇಕು.
ಓಕೆ.